ರೋಡ್ ಆಯ್ತು, ಹರ್ಕೊಂಡು ಕಾಲು ಬಂದು ಬಂದ್ ಮಾಡ್ಯಾರ ಪೂರಾ. ಇಲ್ಲಿ ಯಾವ ಟೈಮಿಗೆ ಏನಾಗ್ತದ ಏನು ಸುದ್ದಿ ಹೇಳಪ್ಲೇನೇ ಇಲ್ಲ. ಧೂಳು ಎದ್ದು ಬಿಡ್ತಪ್ಪ ಪೂರಾ ಗಾಳಿ ರೋಡ್ ಮ್ಯಾಗೆಲ್ಲ. ಶಿವ ಶಿವ ಶಿವ. ಇಲ್ಲಿ ನೋಡ್ರಿ ತಿಡ್ಡೆ देने का बोलो 2000 फिक्स बोलो तो कैसा?
हाँ फिक्स है सर, इससे आपको मैं कम
ಅಂತಿ ಪುಣ್ಯಾತ್ಲೋ ರಾಜ ಕೈಸಾ ಕಿತ್ನಾ ಚಳಿ. ಪೂರಾ ರೋಡ್ ಆಯ್ತು, ಹರ್ಕೊಂಡು ಕಾಲು ಬಂದು ಬಂದ್ ಮಾಡ್ಯಾರ ಪೂರಾ. ಸೊ ಅದಕ್ಕೆ ನಮಗಂತ ಸ್ವಲ್ಪ ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ದಂಗೆ ಅವಾಗ ಸ್ವಲ್ಪ ನಡೀತದೆ ನಮಗೂ. ನೀವು ಹೊಸದಾಗ ಬರ್ತಾರಲ್ಲ, ಚೂರು ಪ್ಲಾಸ್ಟಿಕ್ ತೊಗೊಂಡ್ಬಿಟ್ರೆ ಕಾಲಿಗೆ ನೀರು ಹತ್ತಬಾರ್ದು ಅಂತೇಳಿ. Wow, so good idea. ಫುಲಾಗ ಈ ರೋಡ್ ಇತ್ತು, ಈ ರೋಡ್ ಮೇಲೆ ಕಲ್ಲು ಬಿದ್ದು ಸೊ ಗುಡ್ಡ ಬಿದ್ದು ರೋಡ್ ಬಂದ್ ಮಾಡ್ದ. ಅದಕ್ಕೆ ಕೆಳಗಿನ ತೊಗೊಂಡ್ರು. ಮತ್ತು ಇಲ್ಲಿ ಯಾವ ಟೈಮಿಗೆ ಏನಾಗ್ತದ ಏನು ಸುದ್ದಿ ಹೇಳಪ್ಲೇನೇ ಇಲ್ಲ. ಯಾಕಂದ್ರೆ ಇಲ್ಲಿ ಐಸ್ ನೀರ ಯಾವಾಗ ಕರಗಿ ಐಸ್ ದಬಸ್ ನೀರು ಬಿತ್ತು ಗುಡ್ಡನು ಸಳ್ಳಾಗಿ ಬಿದ್ದು ಬಿಡ್ತದೆ. ಇಂಥ ರೋಡ್ ಅದಕ್ಕೆ ಇಂಥವೆಲ್ಲ ಕಲ್ಲು ಕಟ್ಟಿರ್ತಾರೆ ಜಾಲಿ ಹಾಕಿ. ಅಂದ್ರೂ ದೊಡ್ಡ ಗುಡ್ಡ ಕಲ್ಲದ ಬಂದು ಬಿದ್ದು ಬಿದ್ದು ಮುರಿದು ಬಿದ್ದು ಬಿಡ್ತವೆ. ಹಾಂ ಕಾ ಬರ್ಲವ್ರು ಇಲ್ಲಿ. ನಾಡು ಕೆಳಗ ಭಾಳ ಸಾವಕಾಶ ಬರ್ಕೊಂಡ ಕೆಳಗ ಕೆಳಗೆ ಈಗ ಹೋತಲ್ಲ ರೋಡ ಭಾಳ ಡೇಂಜರ, ಸಾವಕಾಶ ಬರ್ಕೊಂಡಿದೆ. ಒಟ್ಟ ಡೈವರ್ಡ್ರ್ ಇಲ್ಲ, ಏನೂ ಇಲ್ಲ, ಸುಮ್ಮ ಸಣ್ಣ ರೋಡ್ ಅದ. ಸುಮ್ಮ ಹಿಂಗೆ ಬರ್ ಮಾಡಿದ್ರೆ ತಿಳಿ ಸಿಗಲ್ಲ ನೋಡಿ ಕೈದಾಗ ನಿಂದ್ರಸುತ್ತೆ. ಹೋಗಮ್ಮೆ ಬರ್ಲವ್ರು. ಹ್ಞೂ ಮತ್ತೆ ಬಂದ್ರಲ್ಲ ಹಿಂದೆ. ಏ ಇಲ್ಲೇ ಬಂದ್ರಲ್ಲ ಗಾಡಿ. ದುಬ್ರುಕ್ ದುಬ್ರುಕ ಆಯ್ತು ನಡ್ರ. ರೈಟ್ ದುರ್ಬುಕ್ ನಿಂದ್ರ ಬರ್ರಿ ಬಾ. ಸೊ ಈಗ ದುರ್ಬುಕ್ ಅಂತಲ್ಲ, ಈ ದುರ್ಬುಕ್ಕೆ ಪೆಂಗಾಂಗ್ ಅಲ್ಲಿ ಲಾಸ್ಟ್ ಪೆಟ್ರೋಲ್ ಬಂಕ್ ಅಲ್ಲೇ ಅದ. ಸೊ ಅಲ್ಲಿ ತನಕ ಈಗ ನಮ್ಮ ಇಲ್ಲಿ ನೋಡ್ರಂಗದ ರೋಡ್ ಇದು ಫುಲ್ ಸ್ವಲ್ಪ ಡೇಂಜರ್ ರೋಡ್. ಈಗ ಏನು ಮಾಡ್ರ, ರೋಡ್ ಸೈಡ್ ಇದ್ರ ಪಟ್ಟಿ ಹಾಕ್ಯಾರ, ಕಬ್ಬಣದು ಕಲ್ಲಿನ ಪಟ್ಟಿ ಇಟ್ರ ಈ ಕಡೆ ಹತ್ಕೊಂಡಂಗೆ. ಮೊದಲು ಏನೂ ಇದ್ದಿಲ್ಲ ಬಂದಾಗ ಅವಾಗ ಫುಲ್ ಅಂಜಿಕೆ ಬರ್ತಿತ್ತು ಪೂರಾ. ಎರಡು ಜನ ಎರಡು ಇರ್ತದೆ, ಈಗಲೂ ಎರಡು ಅದ. ಬಟ್ ಅದೊಂದು ಈ ಕಬ್ಬಿಣ ಪಟ್ಟಿ ಹಾಕಿರ್ತದೆ, ಸ್ವಲ್ಪ ಧೈರ್ಯ ಅಟ್ಟೆ, ಮತ್ತೊಂದೇನಿಲ್ಲ. ನೋಡ್ರಿ ಈಗ ಪೂರಾ ಕಲ್ಲ ಬುಡಕಿಂದ ಕೊರದು ಹೊಡೆದು ಮಾಡ್ಯಾರ. ಮ್ಯಾಗಿನ ಕಲ್ಲ ಬಿತ್ತಂದ್ರೆ ಕಲ ಬಂದ್ ರೋಡ್ ಮತ್ತ ಯಾವ್ರ ಸಿಕ್ಕು ಒಳಗಂದ್ರೆ ಡಮ್ಮಿನೇ.
ಇಲ್ಲಿ ನೋಡ್ರಿ ಹೆಂಗದ, ಕಲ್ಲು ಹೊಡ್ದಾರ, ಕಲ್ಲು ಅಡ್ಡು ಕಡ್ದು ಹೊಡೆದು ನಡಬರ್ಕ್ ಹೋಗ್ ಮಾಡ್ಬಿಟ್ರ. ಈ ಗುಡ್ದ ಸೈಡ್ ಆ ಸೈಡ್ ಹೋಗ್ಬೇಕಲ್ಲ, ಈ ಕಡೆ ಜಾಗ ಇಲ್ಲ, ನದಿ ಈ ಕಡೆ ಇರುತ್ತೆ, ಈ ಕಡೆ ಜಾಗ ಅದ, ಇದಕ್ಕೆ ಬ್ರಿಡ್ಜ್ ಮಾಡ್ಬಿಟ್ರ. ಇಂಜಿನಿಯರ್ಸ್ಗಳಿಗೆ ಎಲ್ಲಿಂದ ತಲೆ ಇರ್ತದೋ ಏನ್ ಸುದ್ದಿ ನೋಡ್ರಿ. ಅಲ್ಲಿ ಮುಗೀತು. ಇದೇನದಲ್ಲ ಪ್ಯಾಂಗಾಂಗ್ 40 ಕಿಲೋಮೀಟ್ರ ಸೀದಾ ಹೋದ್ರ ಲೇಕ್ ಹೋಗ್ತದ. ನಾವು ಪ್ಯಾಂಗಾಂಗ ಮತ್ತು ಸಾರಿ ಇದಕ್ಕೆ ಹಾನ್ಲೆ ಉಮ್ಲಿಂಗ್ಲಾ ಹೋಗ್ಬೇಕಾದ್ರಲ್ಲ ಈ ಕಡೆ ಹೋಗ್ಬೇಕು. ಇಲ್ಲೊಂದು ಮುಂದೆ ಪೆಟ್ರೋಲ್ ಬಂಕ್ ಅದ, ಪೆಟ್ರೋಲ್ ಹಾಕ್ಸ್ಬೇಕಿಲ್ಲೇ. ಇಲ್ಲೊಂದು ಎಲ್ಲೋ ಪೆಟ್ರೋಲ್ ಬಂಕ್ ಇತ್ತು, ಎಲ್ಲದ ಸಿಗಲಾಗದ, ಹಿಂದದ ಮುಂದದ ಗೊತ್ತಿಲ್ಲ, ಸುಮ್ಮನೆ ನಡ್ದೀನಿ. ಪೆಟ್ರೋಲ್ ಬಂಕ್ ಇರಲಿ ಅಂದ್ರೆ ಮುಂದಕ್ಕೆ ಹೋಗೋದಾಗಲ್ಲ, ಯಾಕಂದ್ರೆ ಮುಂದೆ ಪೆಟ್ರೋಲ್ ಬಂಕ್ ಇಲ್ಲ ಅಲ್ಲಿ. ಎಲ್ಲಿ ಎರಡು ಫುಲ್ ಮಾಡ್ಬೇಕಿತ್ತಲ್ಲ, ಎರಡು ಫುಲ್ ಮಾಡಿ ಟಾಕಿ ಫುಲ್ ಮಾಡಿ ಮುಂದೆ ಹಾನ್ಲೆ ಉಮ್ಲಿಂಗ್ಲ ಹೋಗೋತನ ಪೆಟ್ರೋಲ್ ಬಂಕ್ ಸಿಗಲ್ಲ. ಸಿಕ್ಕೂರ್ನು 280 ರೂಪಾಯಿ ಪೆಟ್ರೋಲ್ ಹೇಳ್ತಾರೆ, 280 300 ರೂಪಾಯಿ ಲೀಟ್ರ್ ಹೇಳ್ತಾರೆ. ಅಂಕಲ್ ಕಾಣುತ್ತ ಇಂಡಿಯನ್ ಆಯಿಲ. ಖುಷಿ ಆಯಿತು ಪೆಟ್ರೋಲ್ ಬಂಕ್ ನೋಡಿ, ಯಾಕಂದ್ರೆ ಮತ್ತೆ ಹೋಗ್ಬೇಕಾಗ್ತಿತ್ತಲ್ಲ ಹಿಂದಕ್ಕೆ. ಇಲ್ಲಿ ಬಂಕ್ ಅದ, ಎಣ್ಣಿನೂ ಅದ. ಈ ಪೆಟ್ರೋಲ್ ಬಂಕ್ದಾಗ ಏನದ, ಎಲ್ಲರೂ ಫುಲ್ ಟಾಕಿ ಡಬ್ಬಗಳೆಲ್ಲ ಫುಲ್ ಮಾಡ್ತಾರೆ. ಯಾಕಂದ್ರೆ ಮುಂದೆ ಈ ಕಡೆ ಹಾನ್ಲೆ ಮತ್ತು ಉಮ್ಲಿಂಗ್ಲ ಹೋದ್ರೆ ಮುಂದೆ ಪೆಟ್ರೋಲ್ ಬಂಕೇ ಇಲ್ಲ. ಅಲ್ಲಿ ಇಟ್ಟಿಗೆ ಕಾರ್ ಸುಮ್ಮನೆ ಎಕ್ಸ್ಟ್ರಾ ಫುಲ್ ಮಾಡ್ತಾನೆ, ಗಾಡಿ ಫುಲ್ ಮಾಡಿ ಅದನ್ನು ಫುಲ್ ಮಾಡ್ತಾನೆ. ನಮ್ಮನ್ನು ಎರಡು ಫುಲ್ ಮಾಡಮ್. ಇವತ್ತು ಕೆಲ್ಸಿಗೆ ಬಂದವ, ಹಾಕ್ಸಿ ಒಂದು ವರ್ಷ ಇಲ್ಲ, ಒಂದು ವರ್ಷ ಆಗಿಲ್ಲ, ಒಂದು 7 ತಿಂಗಳಾಯಿತು. ಇವತ್ತು ಕೆಲ್ಸಿಗೆ ಬಂದವ. ಹಾಂ, 1934, 1934 ಅಮರ. ಸೊ ಇಲ್ಲಿ ಪೆಟ್ರೋಲ್ ಹಾಕಿದ್ದು ಸ್ವಲ್ಪ ಇಲ್ಲೇ ಏನಾರ ತಿಂದಕ್ಕೆ pangong lake ಹೋಗ್ಬೇಕಲ್ಲತ್ತಿತ್ತು. ಯಾವುದು ಹಿಮಾಲಯನ್ ರೆಸ್ಟೋರೆಂಟ್ ನಿಂತಿದ್ದು. ಬರ್ ಸ್ವಲ್ಪ ಗೋಪುರ ಚಾರ್ಜಿಂಗ್ ಹಚ್ಚದ. ರೈಸ ದಾಲ್ ತಿಂದು ಮತ್ತೆ ಆಗತ್ತವೆ. ಅಂದ್ರೆ ಪ್ಯಾಂಗಾಂಗ್ ಕೆರೆ ಹೋಗೋ ರೋಡ, ಲೇಕ್ ಅಂದ್ರೆ ಕೆರೆ, ಕೆರೆ ಹೋಗೋ ರೋಡಿ ನಡ್ದದ. ಬಟ್ ಕೆರೆಯಲ್ಲಿಕೇನು ದೊಡ್ಡ ಉದ್ದಕ್ಕೆ ಕೆರೆ ಅದ, ಎಷ್ಟು 80 ಕಿಲೋಮೀಟ್ರ್ ಉದ್ದನ್ ಕೆರೆ ಅದ ಅದು. ಈ ಕೆರೆ ಅಂತ ದೊಡ್ಡ ಕೆರೆ ಇದು. ಅದಕ್ಕೆ ಇದು ಹೋಗೋ ರೋಡ್ನು ಅಲ್ಟಿಮೇಟ್ ಭಾರಿ ಮಾಡ್ಯಾರ. ಈಗ ಮೊದ್ಲು ಸಿಂಗಲ್ ಇತ್ತು ನೋಡೋದು, ಸಿಂಗಲ್ ಇತ್ತು, ಈಗ ಡಬಲ್ ಮಾಡ್ಯಾರ. ಹೆಂಗ ಅಂತ ಫುಲ್ ನಾಡು ಅನಿಲ ಇಬ್ರು ಫುಲ್ ಅಲ್ಟಿಮೇಟ್ ಆರಾಮರ ತಣ್ಣಗ ಅದೆಲ್ಲ. ಹೊರಗೆ ಬರ್ಲಾರ್ದವ್ರು ಇವತ್ತು ಒಮ್ಮೆ ಲಾಂಗ್ ರೈಡ್ ಬಂದಾರ.
ಇದು ನೋಡ್ರಿ ಗಾಳಿ ಹಂಗೆ ಎದ್ದು ಬಿಡ್ತು, ಧೂಳು ಎದ್ದು ಬಿಡ್ತಪ್ಪ ಪೂರ ಗಾಳಿ ರೋಡ್ ಮ್ಯಾಗೆಲ್ಲ. ಶಿವ ಶಿವ ಶಿವ. ಇಲ್ಲಿ ನೋಡ್ರಿ ತಿಡ್ಡೆ ಗಾಳಿ ಬಂದು ಧೂಳು ಬಂದು ಬಿದ್ದಿದ್ದು ಫುಲ್ ರೋಡ್ ಮ್ಯಾಗೆಲ್ಲ ಹಂಗೆ ಆಡ್ತಾವ ನೋಡ್ರಿ ಗಾಳಿ ಧೂಳು. ವಾ, ಅಲ್ಲೇನು ಕಾಣತ್ತಲ್ಲ ಈಗ ಅದೇ pangong lake. ಇಲ್ಲಿ ನೋಡ್ರಿ ಹ್ಯಾಂಗ ಬಿದ್ದ ರೋಡ್ ಮ್ಯಾಗ. ಆಯ್ತು, ಇನ್ನೊಂದು ಸ್ವಲ್ಪ ಏನಾರ ಬಿದ್ದರೆ ಆಯ್ತು ರೋಡ್ ಬಂದ ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಯಾರ ತೆಗಿತಾನ ಬಂದು ಸಾಫ್ ಮಾಡತನ ನೋಡು. ಅದೇ ಪೂರಾ ರೂಮ್ ಟೆಂಟ ಎಲ್ಲ ಇರೋ pangong lake ಇದೆ. ಅಲ್ಲಿ ಮುಂದೆ ಕಾಣೋದೊಂದು ಊರ ಪ್ಯಾಂಗಾಂಗ್ ಅಂತೇಳಿ, ಸುಮ್ಮ ಸಣ್ಣ ಹಳ್ಳಿ ಇದೆ ಅದು.
ಮುಂದೆ ಹೋಗೋಣ ಇಲ್ಲೇ ಹೋಗೋಣ ಅಂತಿದ್ದಾರೆ.
ಹಾಂ,
ಇನ್ನೊಂದು ಬ್ಯಾಚ್ ಇಲ್ಲೊಂದು ಬ್ಯಾಚ್ ಇದೆ, ಅದು ಹಳೆ ಬ್ಯಾಚ್ ಅದು.
ಅದು ಹಳೇದ ಊರದ ಅದ್ರದ್ದು ರೀ. ಎಲ್ಲ ಹೋಗಂತ ಇಲ್ಲ ಅಲ್ಲ ಅಲ್ಲ ಹೋಗಂತ್ರಿ.
ಹಾ.
ಹೆಂಗ ನೋಡು, ಇಷ್ಟೇ ಓಪನ್ ಪ್ಲೇಸ್ದಾಗ ಅವ್ರು ಬೇಕಾದಂಗೆಲ್ಲ ಮನೆ ಹಾಕೊಂಡ್ಬಿಟ್ರ. ಇದು ಸ್ನೋ ಇದ್ದಾಗ ಮಾತ್ರ ಪೂರಾ ಪ್ಯಾಕ್ ಐಸ್ ಆಗ್ಬಿಟ್ಟಿರ್ತದೆ ಅದು. ಅವಾಗ ಇಲ್ಲಿ ಏನು ಯಾರು ಬರಲ್ಲ, ಯಾರು ಹೋಗಲ್ಲ ಅವಾಗ. ಓ, 112 ಪೊಲೀಸ್ ಸ್ಟೇಷನ್ ಅದೇನಿಲ್ಲಿ. Rooms available, 2 rooms. कितना?
कितने लोग हैं सर एक रूम में?
एक रूम में 3 लोग, एक रूम में 2 लोग।
2500 सर, इसमें 3 लोगों में 2500, इसमें 2 लोग हैं सर इसको 2000।
हाँ, थोड़ा रिजनेबल लगाओ।
सर मैंने आपको इसकी बढ़िया प्राइस बोला है।
खाना तो उसमें इसमें इसमें जाता, खाना उसमें जाता, खाना तो अलग देना ना।
हाँ सर, हाँ सर, तभी तो 2500 बोला है मैंने।
क्या ऐसा बोले तो। ಸೊ ಈ ರೂಮ್ 2000 ರೂಪಾಯಿ ಅಂತ.
हाँ सर,
हाँ, कम करो थोड़ा।
सर लास्ट 2000, उससे कम नहीं। 2 रूम लेना सर आपने, 2 रूम की 2000 में, एक में 3 पर्सन रहेंगे, एक में 2 पर्सन रहेंगे सर।
कितने लोग हैं?
इससे बेस्ट ऑप्शन सर।
खाना
खाना भी है ना सर?
खाना भी 2000 में आता,
हाँ, इंक्लूड डिनर ब्रेकफास्ट उसमें रहेगा।
हाँ सर, सब इंक्लूड है सर इसमें।
इंक्लूडिंग ಊಟನೂ ಅದ, ಊಟನೂ ಅದ್ರಾಗ ಅಂತ ಇನ್ಕ್ಲೂಡಿಂಗ್ ಸರ್. 2000 ರೂಪಾಯಿ ಅಂತ, ಊಟನೂ ಅದ್ರಾಗೆ ಅಂತ.
ಒಂದು ರೂಮಿಗೆ 2000 ಲೇಕತ್ತೆ ಹಂಗೆ. ಸೊ ನಾವು ಹಿಡಿದಿರೋ ರೂಮ್ ಇವತ್ತು ಈ ಥರ ಅದ pangong lake ದಾಗ. ಸೊ ನಮ್ಮ ರೂಮ್ ಯಾವುದು? ಇದೇ ರೂಮ. ಮುಚ್ಚರು ತೆಗಿ ಬಿಡ್ತ ಮುಚ್ಚರಿ. ಹಾ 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 ಹಾ. ರೂಮ್ ನೋಡಿ, ಕಟ್ಗಿ ರೂಮ್ ಎಲ್ಲ ಇವು. ನೀವೇನು ಮಾಡು ಒಳಗೆ ಹೊಂಕೋದೆ. ಹಾಂ ಸುತ್ತಪ್ಪೆ ನಿನ್ನ ವೈದಿ. ಸೊ pangong lake ಬಂದಿದ್ದಲ್ಲ, ಬಂದ್ರ ಸ್ವಲ್ಪ ಮಕ್ಕೋಬೇಕಂದು ಫುಲ್ ನಿದ್ದೆ ಬಿಟ್ಟದ. ಸೊ ನಿದ್ದೆ ಬಂದು ಈ ಊಟ ಮಾಡ್ಕೊಂಡ್ರೆ ಊಟ ಮಾಡ್ಕೊಂತಿದ್ವಿ. ಇಲ್ಲಿದು ಫುಲ್ ಚಳಿ ಮಾತ್ರ.
ಆಕಾಶ ನೋಡಿ ಇಲ್ಲೇನೋ.
ಈ ಕಡೆ ಇದ್ದಂಗೆ ಕಾಣುತ್ತೆ ಕಿಚನ್. ಸೊ ಈ ರೂಮ್ಗಳೆಲ್ಲ ಇವೆಲ್ಲ ಇವಂದ್ರೆ ಕಟ್ಗೆ ರೂಮ್ ಮಾಡ್ಯಾರ. ಕಟ್ಗೆ ರೂಮ್ದಾಗ ಓ ಇಲ್ಲಿದೆ ಕಿಚನ್. ಹಾ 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 ಹಾ, ಫುಲ್ ಕಿಚನ್ ಮತ್ತು ಫುಲ್ ಗರಮ್ ಅದ. ಕಿಚನ್ದಾಗ ಏನಂದಪ್ಪ ಉಳ್ಳುಕ?
ಚಲೋ ಆದ್ರಿ.
ಹಾಂ, ಸೂಪ, ರೈಸ, ಚಪಾತಿ ಏನೋ ಇಟ್ಟನಪ್ಪ.
ಏನಾದ್ರು ಚಲೋ ಕಾಣ್ತದೆ. ಎಗ್
ನೀನು ಅಂತಿ ಪುಣ್ಯಾತ್ಲೋ ರಾಜ. ಕೈಸಾ ಕಿತ್ನಾ ಚಳಿ ಟೆಂಪ್ರೇಚರ್?
ಪ್ಲಸ್ನಾಗ ಅದತ್ರಿ.
5-4 क्या इतना गर्म हो रहा, ठंडी हो रहा ना? 5-4 है तो भी।
ಎಗ್ ಐ ಕ್ಯಾ ಎಗ್ ಕರಿ.
एग करी है, ವೆಜ್ नहीं है।
ವೆಜ್ ಇದಾದಲ್ರಿ.
ನೋಡಿ ಎಲ್ಲ ಇಟ್ರೆ ಊಟ ಫುಲ್ ಎಲ್ಲ ಪ್ಯಾಕ್ ಪ್ಯಾಕ್ ಪ್ಯಾಕ್. ಈ ಥರ ತಣ್ಣೀರು ಕೈ ತೊಕ್ಕೊಂಡು ಸರ್ ಫುಲ್ ರೈನ್ ಪ್ಯಾಂಟ್ ಹಾಕೊಂಡು ಪೂರಾ ಪ್ಯಾಕ್ ಬಂದಾರ.
ನಾರೇ ಕಳೆಯಲ್ಲ ಹೋಗಿ ಎಷ್ಟೇ.
Riding pant, rain pant, thermal, T shirt ಎಲ್ಲ ಫುಲ್ ಪ್ಯಾಕ್.
ಬ್ಯಾಕ್. ನೀವು ಬೆಸ್ಟ್ ಅಂದ್ರೆ ರೈಡಿಂಗ್ ಗೇರ್.
ಕಲಾ ಹಸಿ ಸಾಕೊಂಡ್ಬಿಟ್ಟಿದವ್ರಿ.
ನಾವು ಇದೇ ಮೇಲೆ ಇದೀವಿ, ಕಳೆಯಲ್ಲ ಇಷ್ಟೇ ಮಾಡ್ಕೊಂಡಿವಿ.
ನಾವು ಅದೇ ಮಾಡ್ಬೇಕಿತ್ತು.
ಸರ್ ಎಬ್ಸಿದಾರೆ ಹಂಗೆ ಅಂತಿದ್ವಿ ಚಪಾತಿ.
ಅಯ್ಯೋ, ನಾವು ಅಲ್ಲೋಗಿ ಬಂದ್ವಿ, ಕೆಳಗೆ ಹೋಗಿ ಹೋಟೆಲ್ ಹೋದ್ವಿ.
ಹಾಂ ರೀ,
ಹೋಗಿ ಬಂದ್ರ ಹೋದ್ರಿ.
ಹಾಂ, ಬಿಸಿಲಿತ್ತಲ್ಲ, ಆಗ ತಕ್ಷಣ ರೆಡಿಯಾಗಿ ಹೋಗಿ ಬಂದ್ವಿ.
ಮತ್ತೆ
ನೋಡ್ರಿ ಹೆಂಗೆ ಅದ. ನೀವು ಇದ್ದೀರಿ ಇಬ್ರು ಬರ ಸುಮ್ಮ ನಕ್ಕೂರ್ರಿ, ನಕ್ಕ ನಮ್ಮ ಮುಗಿಸ್ಬಿಟ್ರು ಕಲಾಸ್ ಇವರು. ಇವಾಗ ಕಾಮಿಡಿ ಮಾಡ್ಬಿಟ್ನ. ದಿನ ಫಸ್ಟ್ ರೂಮಿಗೆ ಬಂದ ನೋಡಿದ್ರೆ ಮಂಕೊಂಡೆ ಬಿಟ್ಟಿನಿ, ನಿದ್ದಿನೇ ಇರ್ತದ. ಅದಕ್ಕೆ ಬೆಳಿಗ್ಗೆ ನಿಮಗೆ ತೋರಿಸ್ತೀನಿ ಇಲ್ಲಿ pangong lake ಹೆಂಗದ, ಏನು ಸುದ್ದಿ ಹೋಗೋದಲ್ಲ. ಮತ್ತೆ ಊಟ ಮಾಡ್ತೀನಿ ನಾನು. ಸೂಪ್ ಕೊಟ್ರಂಟಮ್ಮ ಸೂಪ. ಇದು ಶಾವ್ಗಿ ಪಾಯಸ,
ದಾಲ್
ದಾಲ, ಇದು ಅಂತ ಆಲೂಗಡ್ಡಿ ಮಿಕ್ಸ್ ಬಾಜಿ ಅಂತಾರ. ಅದ್ರಾಗ ಏನಿಲ್ಲ, ಅದು ಹೂಗೋಬಿ, ಆಲೂಗಡ್ಡಿ, ಅವು ಗ್ರೀನ್ ಪೀಸ್ ಹಾಕಿ ಎಲ್ಲ ಮಸಾಲೆ ಕೊಟ್ಟಿರ್ತಾರೆ. ಎಗ್ ಕರಿ ಇವ್ರು ಚೊಲ್ತಾರ ಅವ್ರು. ಎಗ್ ಕರಿ ಎಲ್ಲ ಶಿಸ್ತು ಕೊಟ್ರ.
ಎಗ್ ಕರಿ ಕೊಟ್ರೆ ನಮಗೆ ಬೆಸ್ಟ್ ಅದು ಊಟ.
ಇದು ಎಲ್ಲ ಇದ್ರಾಗ ಒಂದು ರೊಕ್ಕ ಇಲ್ಲದಕ್ಕೆ ಎಕ್ಸ್ಟ್ರಾ ಏನು ಆ 1900 ರೂಪಾಯಿ ಕೊಟ್ಟಿರ್ತೀವಿ ರೂಮಿಗೆ, ಅದ್ರಾಗೆ ಇದು ಎಲ್ಲ ಊಟ.
ಬೆಸ್ಟ್ ಬೆಸ್ಟ್ ಅದು ಇದು ಬೆಸ್ಟ್.
ಹ್ಞೂ,
ಮಸ್ತ್ ಅದಲ್ಲ ಚಲೋ. ರೂಮ್ನಾಗ ಎಷ್ಟು ಮಂದಿ ನಾವು ಮೂರು ಇದ್ದೇವೆ, ಲೆಕ್ಕ ಗಿಕ್ಕ ಇಲ್ಲ ಏನಿಲ್ಲ.
ಹೇಳ್ಬೇಕು.
ಆಹಾ,
ಪಾಯಸ ಚೆನ್ನಾಗಿದೆ. ಏನು?
ಸ್ಪೈಸಿ ಚಲೋ ಊಟ ಅದಲ್ಲ. ನಮ್ಮ ನಡು ಯಾರ್ಯಾರು ಸ್ವೀಟ್ ಹೊಡಿತಾರೆ ಸ್ವೀಟ್, ಮೊದಲು ಸ್ವೀಟ್ ಅಂದ್ರೆ ಕಾಸು ನಿಮಗೆ.
ಊಟ ಹೌದು, ಅದಿಟ್ಟು ಗರಂ ಅದ. ನಮ್ಮ ಬಾಡಿ ಚಳಿಗೆ ತಾನೇ ಹೋಗಲ್ಲ, ಒಳಗೆ ಹೋಗಲ್ಲ.
ಸೊ ಊಟ ಮಾಡಿದೆವು ಈಗ. ಊಟ ಮಾಡಿ 9:48, 10 ಟೈಮ. ಈಗ ಮಲ್ಕೊಂಡು ಫುಲ್ ಚಳಿ ಇದಾವ, ಅಲ್ಲಿ ಟವರ್ ಬೇರೆ ಇಲ್ಲ, ನೆಟ್ವರ್ಕ್ ಇಲ್ಲ, ಏನೂ ಇಲ್ಲ. ಫುಲ್ ಚಳಿ ಬಿಟ್ಟ ಹೋಗಿ ಶಿಸ್ತು ಮಲ್ಕೊಂಬಿಡ. ಮಲ್ಕೊಂಡಿದ್ದೇವೆ ಬಂದು ಎಲ್ಲ ಲಗೇಜ್ ಎಲ್ಲ ಇಟ್ಟು, ಇಲ್ಲಾಂದ್ರೆ ಲಗೇಜ್ ಗಾಡಿಗೆ ಅದ. ಈಗ ಸೀದಾ ಹೋಗಿ ರೂಮಿಗೆ ಮಲ್ಕೊಮಿ. ಎಲ್ರಿಗೂ ಗುಡ್ ನೈಟ್. ಮತ್ತು ಮುಂಜಾನೆ ಸಿಗ್ತೀನಿ, ಮುಂಜಾನೆ ತೋರಿಸ್ತೀನಿ pangong lake ಹೆಂಗೆ ಅಂತೇಳಿ. ರಾತ್ರಿ ಏನು ತೋರ್ಸೋದಾಗಲಿಲ್ಲ.